Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ.
Hello hi friends, welcome to my YouTube channel. ಮೊದಲಿಗೆ ಪ್ರಿವ್ಯೂ ವಿಡಿಯೋ ನೋಡಿದ್ರಲ್ಲ, ಆ ರೀತಿ ಯಾವ ರೀತಿ ಒಂದು ವಿಡಿಯೋ ಎಡಿಟಿಂಗ್ ಕ್ರಿಯೇಟ್ ಮಾಡಬೇಕಂತ ಹೇಳ್ಕೊಡ್ತೀನಿ. ಕರೆಕ್ಟಾಗಿ ವಿಡಿಯೋ ನೋಡಿ. ವಿಡಿಯೋಗೆ ಒಂದು password ಕೊಟ್ಟಿರ್ತೇನೆ, ಕರೆಕ್ಟಾಗಿ ವಿಡಿಯೋ ನೋಡಿದರೆ ನಿಮಗೆ password ಸಿಗುತ್ತೆ. ನಂತರ ಈ ಇಮೇಜ್ ಇದೆಯಲ್ಲ, ಇಲ್ಲಿ ನೋಡ್ಕೋಬೋದು. ಕೆಳಗಡೆ ಒಂದು ನಾನು ಈ ರೀತಿ ಮಾರ್ಕ್ ಮಾಡಿರ್ತೇನೆ, ನೀವು ಅನ್ಲಾಕ್ ಮಾಡಿ ಈ ರೀತಿ ಇಮೇಜ್ ಇರುತ್ತೆ. ಗ್ರೂಪ್ ಟು ಓಪನ್ ಮಾಡಿ, ಇಲ್ಲಿ ಫೋಟೋ ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ. ಯಾವ ರೀತಿ ಒಂದು ಫೋಟೋ ಚೇಂಜ್ ಮಾಡಬೇಕು ಅಂತ ಗೊತ್ತಾಗಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಫೋಟೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಆ್ಯಂಡ್ ಫಿಲ್, ನಂತರ ಸ್ಟಾರ್ ಆಪ್ಷನ್ನು, ಇಲ್ಲಿ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ನಿಮ್ಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಒಂದು ಇಮೇಜು ಆ್ಯಡ್ ಆಗುತ್ತೆ. ನಂತರ ಬ್ಯಾಕ್ ಬನ್ನಿ. ನಂತರ ಇಲ್ಲಿ ಬ್ಯಾಕ್ ಬನ್ನಿ, ಇಲ್ಲಿ ನೋಡ್ಕೋಬೋದು. ಒಂದು ಪ್ಲಸ್ ಕ್ಲಿಕ್ ಮಾಡಿ ಶೇಪ್ಸು ಕ್ರಿಯೇಟ್ ಮಾಡ್ಕೊಳ್ಳಿ ಈ ರೀತಿ. ಕೆಳಗಡೆ ತೊಗೊಂಬನ್ನಿ ಲಾಸ್ಟಿಗೆ. ನಂತರ ಕಲರ್ ಆ್ಯಂಡ್ ಫಿಲ್ಲು, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೂಟ್ ಮಾಡ್ಕೊಳ್ಳಿ. ಈ ರೆಕ್ಟ್ಯಾಂಗಲ್ ಇದೆಯಲ್ಲ, ಅದನ್ನು ಕೆಳಗಡೆ ತೊಗೊಂಬನ್ನಿ ಈ ರೀತಿ. ಆ ನಂತರ ಇಲ್ಲಿ ಇದು ರೆಕ್ಟ್ಯಾಂಗಲ್ ಇದೆಯಲ್ಲ, ಅದನ್ನು ಸ್ವಲ್ಪ ಕೆಳ ಮೇಲೆ ತೊಗೊಂಬನ್ನಿ. ನೋಡ್ಕೋಬೋದು, ಈ ರೀತಿ ಟೆಸ್ಟು ಆಯಿತು. ಈ ಒಂದು ಟೆಸ್ಟ್ ಕೊಟ್ಟಿರ್ತೇನೆ, ನೀವು ಕರೆಕ್ಟಾಗಿ ಈ ರೀತಿ ಮಾಡ್ಕೊಳ್ಳಿ. ನಂತರ ನೀವು ಒಂದನೇ ವರ್ಷ ಇದೆಯಲ್ಲ, ಅಲ್ಲಿ ಗ್ರೂಪ್ ಟು ಇದೆಯಲ್ಲ, ಕ್ಲಿಕ್ ಮಾಡಿ. ನಿಮಗೆ ಯಾವ ಒಂದನೇ ವರ್ಷ ಅಥವಾ ಎರಡನೇ ವರ್ಷ ಅಂತ ಯಾವ ಒಂದು ವರ್ಷದ ಮದುವೆ ವಾರ್ಷಿಕೋತ್ಸವ ಇದೆಯಲ್ಲ, ಆ ಒಂದು ಮದುವೆ ವಾರ್ಷಿಕೋತ್ಸವವನ್ನು ಚೇಂಜ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಒಂದನೇ ಇದೆಯಲ್ಲ, ನಾನು ಎರಡನೇ ಅಂತ ಎಕ್ಸಾಂಪಲ್ ಆಗಿ ಮಾಡಿ ಹಾಕುತ್ತೇನೆ. ನೋಡ್ಕೋಬೋದು. ನೀವು ಕನ್ನಡದಲ್ಲಿ ಬರೆಯಬೇಕು ಅಥವಾ ಇಂಗ್ಲೀಷ್ನಲ್ಲೆಲ್ಲ ಬರೆಯಿರಿ, ನಿಮಗೆ ಬಿಟ್ಟಿದ್ದು. ಎರಡನೆಯ ಅಂತ ನಾನು ಈ ರೀತಿ ಬರೆದಿದ್ದೇನೆ, ನೋಡ್ಕೋಬೋದು. ಈ ರೀತಿ ಆಯಿತು. ನಂತರ ನೀವು ಪ್ಲಸ್ ಕ್ಲಿಕ್ ಮಾಡಿ, ನಂತರ ಶೇಪ್ಸ್ ಕ್ರಿಯೇಟ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಾಂದರೆ ನಾನು ಕೊಟ್ಟಿರ್ತೇನೆ, ಫುಲ್ ಪ್ರಾಜೆಕ್ಟ್ನಲ್ಲಿ ಇರುತ್ತೆ.
ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ಇಲ್ಲಿಕಂದರೆ ಶೇಪ್ಸ್ ಫಸ್ಟಿಗೆ ಕ್ರಿಯೇಟ್ ಮಾಡ್ಕೊಳ್ಳಿ ಈ ರೀತಿ. ಇದು ಕರೆಕ್ಟ್ ಆಗಲ್ಲ, ಪ್ಲಸ್ ಕ್ಲಿಕ್ ಮಾಡಿ, ಶೇಪ್ಸ್ ಅಂತ ಇದೆ ನೋಡಿ ಇಲ್ಲಿ. ಇದನ್ನು ಅಥವಾ ಇಲ್ಲಿಕಂದರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೇನೆ ಶೇಪ್ಸು, ನೋಡ್ಕೋಬೋದು. ಇದನ್ನು ರೌಂಡ್ ರೆಕ್ಟ್ಯಾಂಗಲ್ ಇದೆಯಲ್ಲ, ಸ್ವಲ್ಪ ರಿವರ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಕರೆಕ್ಟಾಗಿ ಒನ್ ಏಯ್ಟಿ ಡಿಗ್ರಿ. ನಂತರ ಈ ಕಡೆ ಬನ್ನಿ, ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ನಂತರ ನೀವು ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ಇಲ್ಲಿ ವೆಡ್ಡಿಂಗ್ ANNIVERSARY ಇದೆಯಲ್ಲ, ಅದು ಪಿ ಎನ್ ಜಿ ಕೊಟ್ಟಿರ್ತೇನೆ. ಫಸ್ಟಿಗೆ effect, add effect, chroma key, standard setting, green ಇದ್ದಲ್ಲಿ ಬ್ಲ್ಯಾಕು, ಈ ರೀತಿ ಕ್ಲಿಕ್ ಮಾಡಿ. ನಂತರ ಸ್ವಲ್ಪ ಬ್ಯಾಕ್ಗ್ರೌಂಡ್ನು ಕೂಡ ಸಾಫ್ ಮಾಡ್ಕೊಳ್ಳಿ ಈ ರೀತಿ ನೋಡ್ಕೋಬೋದು. ಎಡಿಟಿಂಗ್ ಆಯಿತು. ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. Bye friends.